Hi friends, welcome to my channel. Friends, ಇವತ್ತೊಂದು ಸೂಪರ್ ಆಗಿರುವಂಥ ಸ್ನ್ಯಾಕ್ಸ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಇಲ್ಲಿ ನೆನೆಸಿಟ್ಕೊಂಡಿರ್ತಕ್ಕಂಥ ಅಂದರೆ ಮೊಳಕೆ ಬಂದಿರೋಂಥ ಕಾಳುಗಳನ್ನ ತೊಗೊಂಡಿದ್ದೀನಿ. ಮತ್ತು ಒಂದು ಹತ್ತರಿಂದ ಹನ್ನೆರಡು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಗಿಡ್ಡ ಮೆಣಸಿನ್ಕಾಯಿ. ಇದು ಖಾರ ಸ್ವಲ್ಪ ಜಾಸ್ತಿ ಇರ್ತೈತೆ, ಟೇಸ್ಟೂ ಇರ್ತೈತಿ, ಹಾಗಾಗಿ ಇದನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಇದಕ್ಕೆ ಮೊಳಕೆ ಬಂದಿರುವಂಥ ಕಾಳುಗಳು, ಇದರಲ್ಲಿ ಕಡಲೆಕಾಳು, ಶೇಂಗಾ, ಹೆಸರು ಎಲ್ಲನೂ ಮಿಕ್ಸ್ ಮಾಡಿ ಇಟ್ಕೊಂಡಿರೋದು. ಇದು ಮೊಳಕೆ ಬಂದಿರೋದು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ, ಬೆಳ್ಳುಳ್ಳಿ ಮತ್ತು ಜೀರಿಗೆ ಎಲ್ಲನೂ ಹಾಕಿ ನಾನಿಲ್ಲಿ ಪೇಸ್ಟ್ ರೀತಿ ರೆಡಿ ಮಾಡಿ ಇಟ್ಕೊಂಡಿನಿ. ಇದಕ್ಕೆ ಒಂದು ಕಪ್ಪಷ್ಟು ಗೋಧಿ ಹಿಟ್ಟು ಮತ್ತು ಒಂದು ಕಪ್ಪಷ್ಟು ಜೋಳದ ಹಿಟ್ಟು ಮತ್ತು ಒಂದು ಕಪ್ಪಷ್ಟು ಕಡಲೆ ಹಿಟ್ಟು, ಮೂರನ್ನು ಇಲ್ಲಿ ಒಂದು ಸಮ ಪ್ರಮಾಣದೊಳಗೆ ನಾನು ತೊಗೊಂಡಿದ್ದೀನಿ. ಇವೆಲ್ಲಾನು ನಾನು ಇವಾಗ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದೆಲ್ಲಾನು ಮಿಕ್ಸ್ ಮಾಡಿಕೊಂಡು ನಾನು ಆಮೇಲೆ ಆ ರುಬ್ಬಿಟ್ಕೊಂಡಿರ್ತಕ್ಕಂಥ ಒಂದು ಪೇಸ್ಟ್ ಏನಿತ್ತಲ್ಲ, ಮೊಳಕೆ ಕಾಳು ಬಂದಿರುವಂಥ ಪೇಸ್ಟ್, ಅದನ್ನು ಕೂಡ ಇದಕ್ಕೆ ನಾನು ಆ್ಯಡ್ ಮಾಡ್ಕೊಳ್ತೀನಿ. ಎಲ್ಲನೂ ಆ್ಯಡ್ ಮಾಡಿಕೊಂಡು ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡು ನಾವು ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕು. ನಾನಿಲ್ಲಿ ಮಾಡ್ತಾ ಇರುವಂಥ ಸ್ನ್ಯಾಕ್ಸ್ ಐಟಮ್ಸ್ ಯಾವುದು ಅಂದರೆ ವಡೆನ ನಾನು ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಚಿಟಿಕೆಯಷ್ಟು ಸೋಡಾ ಮತ್ತು ಅರಿಶಿನ ಮತ್ತು ಉಪ್ಪನ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ವಡೆ ಅಂದ ತಕ್ಷಣ ಮೊದಲು ಮೊದಲೆಲ್ಲ ಗೋಧಿ ಮತ್ತು ಜೋಳನ ಎಲ್ಲ ಕುಟ್ಟಿ ಅವನ್ನಗಳ ಹಿಟ್ಟು ಮಾಡ್ಕೊಂಡು ಬಂದು ಮಾಡ್ತಿದ್ರು. ಆದರೆ ನಾನಿವತ್ತು ಆ ರೀತಿ ಮಾಡ್ತಿಲ್ಲ, ಎಲ್ಲ ರೀತಿ ಹಿಟ್ಟುಗಳನ್ನು ಮಿಕ್ಸ್ ಮಾಡಿ ಮಾಡ್ತಿದ್ದೀನಿ. ಮತ್ತು ಅದ್ರ ಜೊತೆಗೇ ಇಲ್ಲಿ ಮೊಳಕೆ ಕಾಳು ಬಂದಿರುವಂಥ ಪೇಸ್ಟ್ನ ಕೂಡ ಇದಕ್ಕೆ ಹಾಕೊಳ್ತಿದ್ದೀನಿ. ಇದು ಪ್ರೋಟೀನ್ ಕೂಡ ಜಾಸ್ತಿ ಇರುತ್ತೆ ಮತ್ತು ಟೇಸ್ಟ್ನು ಭಾಳ ಚಲೋ ಆಗ್ತೈತಿ. ಹಾಗಾಗಿ ನಾನಿವತ್ತು ಅದನ್ನೆಲ್ಲನೂ ಹಾಕಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದೆಲ್ಲಾನು ಮಿಕ್ಸ್ ಮಾಡಿ ನಾವು ಒಂದು ಹದದೊಳಗೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕು. ಭಾಳ ಮಿದು ಕೂಡ ಆಗಬಾರ್ದು. ಭಾಳ ಮಿದು ಆದರೆ ಎಣ್ಣೆ ಎಲ್ಲ ಜಾಸ್ತಿ ಹೀರ್ಕೊಳ್ತೈತಿ. ಸ್ವಲ್ಪ ಗಟ್ಟಿನೇ ಆಗಬೇಕು, ಭಾಳ ಗಟ್ಟಿನೂ ಆಗಬಾರ್ದು. ಕೈಯಲ್ಲಿ ತೊಗೊಂಡು ಹಾಕೋದಕ್ಕೆ ಬರಬೇಕು. ಆ ಹದದೊಳಗೆ ನಾವು ಇದನ್ನು ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕು. ಇವಾಗ ನೋಡ್ತಿರ್ಬೋದು ನೀವು, ಈ ಹದದೊಳಗೆ ನಮಗೆ ಹಿಟ್ಟು ರೆಡಿ ಆಗೈತಿ. ಇದೆಲ್ಲಾನು ಮಿಕ್ಸ್ ಮಾಡಿ ನಾವು ಒಂದು ಐದು ನಿಮಿಷ ಇಟ್ಕೊಂಡಿದ್ದೀನಿ. ಆಮೇಲೆ ನಾನು ಇದನ್ನು ಆಯಿಲಲ್ಲಿ ಫ್ರೈ ಮಾಡ್ತೀನಿ. ಅಂದರೆ ಸ್ವಲ್ಪ ಐದು ನಿಮಿಷ ಇಡೋದ್ರಿಂದ ಏನಾಗ್ತೈತೆ ಅಂದರೆ ಎಲ್ಲ ಹಿಟ್ಟು ಮತ್ತು ಈ ರುಬ್ಬಿರ್ತಕ್ಕಂಥದ್ದೆಲ್ಲನೂ ಕೂಡ ನೀಟಾಗಿ ಮಿಕ್ಸ್ ಆಗ್ತೈತಿ, ನೆನಿತೈತಿ. ಹಿಟ್ಟು ನೆಂದಾದ್ಮೇಲೆ ನಾವು ಇದನ್ನು ಹದ ಆಗಿದೆ ಅಂತ ಹೇಳ್ತೀವಿ. ಈ ಹದ ಆಗಿರುವಂಥ ಹಿಟ್ಟನ್ನು ನಾವು ಆಯಿಲ್ ಒಳಗೆ ಹಾಕಿ ಫ್ರೈ ಮಾಡಬೇಕು. ಇವಾಗ ಸ್ವಲ್ಪ ಎಣ್ಣೆ ಕಾದಿದೆ ಇಲ್ಲ ಅಂತ ನೋಡಿದೆ, ಎಣ್ಣೆ ಕಾದೈತಿ. ಈಗ ನಾನು ಒಂದೊಂದಾಗಿ ಸ್ವಲ್ಪ ಸ್ವಲ್ಪ ಕೈಯಿಂದ ತೊಗೊಂಡು ನಾನು ಇವಾಗ ಇದನ್ನ ಹಾಕ್ತೀನಿ ಆಯಿಲ್ ಒಳಗೆ. ಆಯಿಲ್ ಒಳಗೆ ಹಾಕಬೇಕಾದ್ರೆ ನಾವು ಕೈ ಒಳಗನ ಸ್ವಲ್ಪ ಅಗಲ್ ಮಾಡಿಬಿಟ್ಟು ಹಾಕಬೇಕು. ಆ ಆ ರೀತಿ ಹಾಕೋದ್ರಿಂದ ಸ್ವಲ್ಪ ತಿಳು ಆಗ್ತೈತಿ ವಡೆ ಮತ್ತು ನೀಟಾಗಿ ಉಬ್ಬಿ ಬರ್ತಾವೆ ಮತ್ತು ಮಿದು ಕೂಡ ಆಗ್ತಾವೆ ತಿನ್ನೋದಕ್ಕೆ. ಸ್ವಲ್ಪ ಹಿಟ್ಟನ್ನು ಗುಂಪು ಗುಂಪಾಗಿ ಹಾಕೋದ್ರಿಂದ ಏನಾಗ್ತೈತಿ, ಗಟ್ಟಿ ಗಟ್ಟಿ ಆಗ್ತಾವೆ ಮತ್ತು ಬಜ್ಜಿ ಥರ ಆಗಿಬಿಡ್ತಾವೆ, ವಡೆ ರೀತಿ ಆಗೋದಿಲ್ಲ. ನಾವಿಲ್ಲಿ ವಡೆ ಆಗ್ಬೇಕಂದ್ರೆ ಸ್ವಲ್ಪ ಅದನ್ನು ಕೈ ಒಳಗೆ ತೊಗೊಂಡು ಅಂಗೈ ಒಳಗೆ ತೊಗೊಂಡು ಹಾಕ್ಬೋದು. ಗಟ್ಟಿ ಆದ್ರೆ ಅಂಗೈ ಒಳಗೆ ರೌಂಡ್ ಶೇಪ್ ಮಾಡಿ ಹಾಕ್ಬೋದು, ಅಥವಾ ನೀವು ಕೈ ಒಳಗನ ತೊಗೊಂಡು ಕೂಡ ಹಾಕ್ಬೋದು. ಇವಾಗಿದು ರೆಡಿ ಆಗತೈತಿ ವಡೆ. ಇದು ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ನಾವು ನೀಟಾಗಿ ಇದನ್ನ ಸ್ಲೋ ಫ್ಲೇಮ್ ಒಳಗಿಟ್ಟು ಫ್ರೈ ಮಾಡ್ಕೊಳ್ಬೇಕು.
ನೀವೇನಾದ್ರು ಸ್ವಲ್ಪ ಎಣ್ಣೆ ಏನಾದರೂ ಜಾಸ್ತಿ ವಡೆ ಹಿಡ್ದಿದ್ರೆ ಒಂದು ಪೇಪರ್ ಹಾಕಿಬಿಟ್ಟು ಅದರಲ್ಲಿ ಹಾಕ್ಕೊಳ್ಬಹುದು, ಅಥವಾ ಎಣ್ಣೆ ಕಡಿಮೆ ಹಿಡ್ದೈತಂದ್ರೆ ನೀವು ಹಾಗೆ ಕೂಡ ತಿನ್ಬೋದು. ಇವಾಗ ಇನ್ನೂ ಸ್ವಲ್ಪ ಇದು ಬ್ರೌನ್ ಕಲರ್ ಆಗಬೇಕು, ಆ ರೀತಿ ಒಳಗೆ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕಂದ್ರೆ ಇದು ವಡೆ ಟೇಸ್ಟ್ ಚಲೋ ಬರ್ತೈತಿ, ಇಲ್ಲ ಅಂದ್ರೆ ಟೇಸ್ಟ್ ಬರೋದಿಲ್ಲ. ಇವಾಗ ಇದಕ್ಕೆ ಸ್ವಲ್ಪ ರುಬ್ಬಿ ಮೊಳಕೆ ಕಾಳು ಹಾಕಿರೋದ್ರಿಂದ ಟೇಸ್ಟ್ ಕೂಡ ಚಲೋ ಬರ್ತೈತಿ. ಇದನ್ನು ನೀವು ಮೊಸರು ಜೊತೆ ಅಥವಾ ಹಸಿ ಖಾರದ ಚಟ್ನಿ ಜೊತೆ ಕೂಡ ತಿನ್ಬೋದು. ಮಕ್ಕಳಿಗೆ ನೀವು ಈ ರೀತಿ ವಡೆ ಮಾಡಿಕೊಟ್ರೆ ಅದ್ರ ಜೊತೆ ಪ್ರೋಟೀನು ಇರ್ತೈತಿ ಮತ್ತು ಟೇಸ್ಟಿ ಕೂಡ ಆಗಿರ್ತೈತಿ. ಇದು ಒಂದು ಒಳ್ಳೆ ರೆಸಿಪಿ ಅಂತ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೆಸಿಪಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.